ವಾರ್ತೆಗಳ ವಿವರ. ಸತ್ಯಸಾಯಿ ಗ್ರಾಮದ ಸಾಯಿ ಕೃಷ್ಣ ಕ್ರೀಡಾಂಗಣದಲ್ಲಿ ಗುರುವಾರ ನಡೆದ One World One Family Cup cricket ಪಂದ್ಯಾವಳಿಯಲ್ಲಿ ಸಚಿನ್ ತೆಂಡೂಲ್ಕರ್ ನೇತೃತ್ವದ ತಂಡವು ಗೆಲುವು ಸಾಧಿಸಿತು. ಮೊದಲು ಬ್ಯಾಟಿಂಗ್ ಮಾಡಿದ ಯುವರಾಜ್ ಸಿಂಗ್ ನಾಯಕತ್ವದ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ನೂರ ಎಂಬತ್ತು ರನ್ ಗಳಿಸಿದ್ರೆ ತೆಂಡೂಲ್ಕರ್ ತಂಡವು ಒಂದು ಎಸೆತ ಬಾಕಿ ಉಳಿದಿರುವಂತೆ ಗುರಿ ತಲುಪಿತು.
The ribbon is cut and the Sai Krishnan Cricket Stadium is now officially.
Chikkaballapur ತಾಲೂಕಿನ ಮುದ್ದೇನಹಳ್ಳಿ ಸತ್ಯಸಾಯಿ ಆಶ್ರಮದಲ್ಲಿ ನಿರ್ಮಾಣವಾಗಿರುವ ಸಾಯಿ ಕೃಷ್ಣನ್ ಕ್ರಿಕೆಟ್ ಸ್ಟೇಡಿಯಂ ಉದ್ಘಾಟನೆ ಅಂಗವಾಗಿ ಆಡಿಸಿದ ಫ್ರೆಂಡ್ಲಿ ಮ್ಯಾಚ್ನಲ್ಲಿ ಎಂಟು ದೇಶದ ಆಟಗಾರರನ್ನ ಒಳಗೊಂಡ ಪಂದ್ಯಾವಳಿ ಆಯೋಜಿಸಲಾಗಿತ್ತು. ಸದ್ಗುರು ಮಧುಸೂದನ ಸಾಯಿ ಸನ್ನಿಧಿಯಲ್ಲಿ ಸಚಿನ್ ತೆಂಡೂಲ್ಕರ್ ಮತ್ತು ಯುವರಾಜ್ ಸಿಂಗ್ ಟೇಪ್ ಕಟ್ ಮಾಡಿ ಉದ್ಘಾಟಿಸಿದ್ರು. ನಂತರ ವೇದಿಕೆಯಲ್ಲಿ ಆಟಗಾರರನ್ನ ಉದ್ದೇಶಿಸಿ ಮಾತನಾಡಿದ ಸಚಿನ್ ತೆಂಡೂಲ್ಕರ್ ಕನ್ನಡದಲ್ಲಿಯೇ ಭಾಷಣ ಆರಂಭಿಸಿ ಸತ್ಯಸಾಯಿ ಆಶ್ರಮ ಶಿಕ್ಷಣ ಆರೋಗ್ಯಕ್ಕೆ ಒತ್ತು ನೀಡಿದ. ಜಗತ್ತಿನಲ್ಲಿಯೇ ಮೊಟ್ಟಮೊದಲ ಉಚಿತ ಮೆಡಿಕಲ್ ಕಾಲೇಜು ಪ್ರಾರಂಭಿಸಿದೆ. ಎಲ್ಲರಿಗೂ ಉಚಿತ ಚಿಕಿತ್ಸೆ ನೀಡುವ ನಿಟ್ಟಿನಲ್ಲಿ ಆಸ್ಪತ್ರೆ ಪ್ರಾರಂಭಿಸಿ ಸಾವಿರಾರು ರೋಗಿಗಳ ಪಾಲಿಗೆ ದೇವರಾಗಿದೆ. ಇದಲ್ಲದೆ ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ನ್ಯೂಟ್ರಿಷನ್ ಫುಡ್ ಸರಬರಾಜು ಮಾಡುತ್ತಿದೆ. ಆ ಮೂಲಕ ಎಲ್ಲರಿಗೂ ಪ್ರೀತಿ ಹಂಚಿ ಎಲ್ಲರಿಗೂ ಸೇವೆ ಸಿಗುವಂತೆ ಮಾಡಿದ ಸಂಸ್ಥೆಯಾಗಿದೆ. ಕ್ರಿಕೆಟ್ ಕಪ್ ವಿತರಣೆಯಲ್ಲೂ One World One Family Cup ಹೆಸರಿಡುವ ಮೂಲಕ ಜಗತ್ತೇ ಒಂದು ಕುಟುಂಬ ಅನ್ನೋ ಪ್ರೀತಿಯನ್ನ ಹಂಚಿಕೊಂಡಿದೆ. ಈ ಸಂಸ್ಥೆಯ ಕ್ರೀಡಾಂಗಣವನ್ನು ಉದ್ಘಾಟಿಸಲು ನನಗೆ ಅತೀವ ಸಂತಸವನ್ನ ಉಂಟು ಮಾಡುತ್ತಿದೆ ಎಂದರು.
ಎಲ್ಲರಿಗೂ ನಮಸ್ಕಾರ. Sairam, my pranams to Shri Satya Sai Baba and Shri Sadguru Madhusudan Saiji. It's, it's a huge honor to be here and take part of this special occasion. One world, one family. While coming to the dais, I saw a lot of students sitting there, and it took me back to my school days. I was a very, very naughty kid. I don't know how disciplined these guys are and what magic you guys do here where they are so <laughs> disciplined. Uh, my parents were extremely patient with me and at the same time concerned about my likes and dislikes. They encouraged me in sport. I can see that here There is enough encouragement in whatever one wants to be in life, and that energy is channelized in the right direction. I remember when my energy was channelized, my dream was to play cricket for India. From a naughty kid, I became a disciplined child, a focused child, and then started planning. And then came the most important part, executing those plans. There were occasions when I did well. There were occasions when I failed. There were ups and downs in my career. But sport taught me to get back on my feet again and compete in the fairest possible manner. And that would be my message to all the children present here. There'll be challenges in your life. Don't find shortcuts.
ಇನ್ನು ಮುದ್ದೇನಹಳ್ಳಿಗೆ ಕ್ರಿಕೆಟ್ ದಿಗ್ಗಜರು ಬರುತ್ತಿರುವ ಹಿನ್ನೆಲೆಯಲ್ಲಿ ಅವರನ್ನು ಹತ್ತಿರದಿಂದ ನೋಡುವ ಕಾತುರದಲ್ಲಿ ಅದೆಷ್ಟೋ ಅಭಿಮಾನಿಗಳು ಸ್ಟೇಡಿಯಂ ಎಂಟ್ರಿ ಪಾಸ್ಗಾಗಿ ಹಪತಪಿಸಿದ್ರು. ಸ್ಟೇಡಿಯಂ ತುಂಬಿ ತುಳುಕುತ್ತಿತ್ತು.
This was uh, such a gentle delivery, and uh, Mohammad Kaif just waited on the back foot, and it's a boundary. I thought it was going for six. seventy-two for one after eight. Oh, look at this. Oh, Maninder. So many times we have been all over the world. Uh, Kingston, Jamaica <laughs> comes to mind. Newlands, Cape Town comes to mind. And look.
Sachin Tendulkar and Makhaya Ntini. That's a much better delivery around that off stump. With an angle bat, runs it down to third man. Tendulkar is up to one more.
ಇಂದು ನಡೆದ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಮೊದಲು ಬ್ಯಾಟಿಂಗ್ ಅವಕಾಶ ಪಡೆದ ಒನ್ ಫ್ಯಾಮಿಲಿ ತಂಡಕ್ಕೆ ಮ್ಯಾಡಿ ಯುವರಾಜ್ ಮತ್ತು ಯೂಸುಫ್ ಪಠಾಣ್ ನೆರವು ನೀಡಿದ್ರು. ಗುರಿ ಬೆನ್ನತ್ತಿದ ಒನ್ ವರ್ಲ್ಡ್ ತಂಡಕ್ಕೆ ಸಚಿನ್ ತೆಂಡೂಲ್ಕರ್, ಅಲ್ವಿರೋ ಪೀಟರ್ಸನ್ ನೆರವಾದ್ರು. ಪೀಟರ್ಸನ್ ಅರ್ಧಶತಕ ಬಾರಿಸಿದ್ರು. ಕೊನೆಯಲ್ಲಿ ಸಹೋದರ ಯೂಸುಫ್ ಪಠಾಣ್ ಎಸೆತಕ್ಕೆ ಸಿಕ್ಸರ್ ಬಾರಿಸುವ ಮೂಲಕ ಇರ್ಫಾನ್ ಪಠಾಣ್ ತಂಡಕ್ಕೆ ಗೆಲುವು ತಂದಿಟ್ಟರು. ಸಾಯಿಕೃಷ್ಣನ್ ಸ್ಟೇಡಿಯಂ ಉದ್ಘಾಟನೆ ಮತ್ತು ಫ್ರೆಂಡ್ಲಿ ಮ್ಯಾಚ್ ಆಡಿಸಿದ ರೂವಾರಿ ಸುನಿಲ್ ಗಾವಸ್ಕರ್, ಮಧುಸೂದನ್ ಸಾಯಿ ಮಾನವ ಅಭ್ಯುದಯ ವಿಶ್ವವಿದ್ಯಾಲಯ ಚಾನ್ಸಲರ್ ನರಸಿಂಹಮೂರ್ತಿ ವೇದಿಕೆಯಲ್ಲಿದ್ದರು. K S Narayanaswamy, E news TV, Chikkaballapur.
They never go. Using his feet. Over the brother's head for a six. Victory for One World. And this was coming. You could expect that from Irfan Pathan.
And that's the beauty of it.